ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಎರಡು ಕಣ್ಣು ಊದಿಕೊಂಡಿದ್ದರೆ, ಸ್ವೆಲ್ಲಿಂಗ್ ಬಂದಿದ್ದರೆ ಅದನ್ನು ಕಲರ್ಗಳಿಂದ ಹೇಗೆ ಪರಿಹಾರ ಮಾಡೋದು ನೋಡೋಣ. ಮೊದಲಾಗಿ ಎರಡು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಮತ್ತೊಂದು ಯೆಲ್ಲೋ, ಮತ್ತೊಂದು ಡಾರ್ಕ್ ಬ್ಲೂ. ಈ ಮೂರು ಕಲರ್ ಬೇಕು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ತೋರು ಬೆರಳು ಮೊದಲನೇ ಜಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಈ ಥರ ಮೊದಲನೇ ಜಂಟಿಗೆ ತೋರು ಬೆರಳು, ಅದ್ರ ಮೇಲ್ಗಡೆ ಯೆಲ್ಲೋ, ಅದೇ ಭಾಗ ಅದೇ ಪಕ್ಕ ಅದ್ರ ಮೇಲೆ ಎಲ್ಗಡೆ ಯೆಲ್ಲೋ ಹಾಕ್ಬೇಕು. ಈ ರೀತಿ ಎರಡು ಕೈಗೆ ಹಾಕ್ಬೇಕು. ಫಸ್ಟು ಸ್ಕೈ ಬ್ಲೂ, ಆನಂತರ ಯೆಲ್ಲೋ. ಅದೇ ರೀತಿ ನಿಮ್ಮ ಎರಡು ಕೈಯ ಕಿರುಬೆರಳಿಗೆ ಡಾರ್ಕ್ ಬ್ಲೂ ಈ ಕಲರ್ ಹಾಕ್ಬೇಕು. ಬ್ಲೂ ಇದು ಇದು ದೊಡ್ಡ ಕರಳು ರಿಫ್ಲೆಕ್ಸು, ಇದು ಸಣ್ಣ ಕರಳು ರಿಫ್ಲೆಕ್ಸ್. ಈ ರೀತಿ ಆಗ್ತಾ ಬಂದರೆ ಕಣ್ಣು ಊದಿಕೊಂಡಿರೋದು ಮತ್ತು ಸ್ವೆಲ್ಲಿಂಗ್ ಆಗಿರೋದು ಕಮ್ಮಿ ಆಗ್ತಾ ಬರುತ್ತೆ. ಇದು ಕಂಟಿನ್ಯೂ ಒಂದು ಎರಡು ಮೂರು ದಿನ ಹಾಕಿ, ಮೂರು ನಾಲ್ಕು ದಿನ ಹಾಕಿದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.